ಕೈಗೊಂಡು ನಡೆಯುವರು ಧನ್ಯರು. ಧನ್ಯರಮ್ಮ? ಹೌದು, ದೇವರಿಗೆ ಸ್ತೋತ್ರವಾಗಲಿ. ನೀವೆಲ್ಲರೂ ದೇವರ ಮಕ್ಕಳಾಗಿರುವಂತ ನಿಮಗೆ ಪರಲೋಕದ ಜ್ಞಾನವನ್ನು ದೇವರು ನಿಮಗೆ ಕೊಡಲಿ. ಆಮೇನ್, ಹಲ್ಲೆಲೂಯಾ. ಆ ಕೀರ್ತನೆಗಳು, ನೀತಿ ಪತ್ರಿಕಾ 2ನೇ ಅಧ್ಯಾಯ ಫಸ್ಟ್ ಇದೊಂದು ಒಂದು ಓದೋಣ. ನೀವೆಲ್ಲರೂ ಕೂಡ ಒಬ್ಬರನ್ನೊಬ್ಬರು ನೀವು ಸಹಿಸಿಕೊಳ್ಬೇಕು.
ನೀನಾದರೂ ಸ್ವಸ್ಥ ಬೋಧನೆಗೆ ಅನುಗುಣವಾಗಿ
ನೀನಾದರೂ ಸ್ವಸ್ಥ ಬೋಧನೆಗೆ ಸ್ವಸ್ಥ ಬೋಧನೆಗೆ ಅನುಗುಣವಾಗಿ ನೋಡಿ ಪ್ರಿಯರೇ, ಸ್ವಸ್ಥದ ಬುದ್ಧಿ ಇರಬೇಕು ನಮಗೆ.
ಉಪದೇಶ ಮಾಡು.
ಉಪದೇಶ ಮಾಡು.
ಹೇಗೆಂದರೆ ವೃದ್ಧರು, ಮದ್ಯಾಸಕ್ತಿ ಇಲ್ಲದವರು, ಮದ್ಯಾಸಕ್ತಿ ಇಲ್ಲದವರು, ಗೌರವವುಳ್ಳವರು, ಜಿತೇಂದ್ರಿಯರು,
ಹೇಗೆಂದರೆ ವೃದ್ಧರು, ಏನಮ್ಮ? ಗೌರವವುಳ್ಳವರು, ಜಿತೇಂದ್ರಿಯರು,
ಜಿತೇಂದ್ರಿಯರು, ನಂಬಿಕೆ, ಪ್ರೀತಿ, ತಾಳ್ಮೆ, ಇವುಗಳಲ್ಲಿ ಸ್ವಸ್ಥರು ಆಗಿರಬೇಕೆಂದು ಬೋಧಿಸು.
ನಂಬಿಕೆ, ಪ್ರೀತಿ, ತಾಳ್ಮೆ, ಇವುಗಳಲ್ಲಿ ಸ್ವಸ್ಥರು ಆಗಿರಬೇಕೆಂದು ಬೋಧಿಸು. ದೇವರಿಗೆ ಸ್ತೋತ್ರ. ಇವೆಲ್ಲ ವಿಶ್ವಾಸಕ್ಕಿರಬೇಕು. ಯೇಸಪ್ಪ ಬಳಿಗೆ ಬಂದರು ಪ್ರಾರ್ಥನೆ ಮಾಡೋದಲ್ಲ. ಹಾಗಿರುವಾಗ ದೇವನನ್ನು ಆಟೋಮೆಟಿಕ್ ಉದ್ಧಾರ ಮಾಡ್ತಾನೆ ನಿಮ್ಮನ್ನ. ಏನ್ ಮಾಡ್ತಾನಮ್ಮ ನಮ್ಮನ್ನ? ಆಟೋಮೆಟಿಕ್ ಆಗಿ ನಮ್ಮನ್ನು ಉದ್ಧಾರ ಮಾಡ್ತಾರೆ. ಯಾಕೆಂದ್ರೆ ನಾವು ಯೇಸಪ್ಪ ಮಕ್ಕಳಾಗಿದ್ದೀವಿ. ಯೇಸಪ್ಪನ ಗುಣ ಲಕ್ಷಣಗಳು ನಮ್ಮಲ್ಲಿ ಏನಾಗಿರ್ಬೇಕು ಅಮ್ಮ? ನೀವು ಕ್ರಿಸ್ತನಲ್ಲಿ ಇದ್ದರೆ ಕ್ರಿಸ್ತನ ಆ ಹೃದಯ ಗುಣಾತಿಶಯಗಳನ್ನು ನಿಮ್ಮಲ್ಲಿ ಬರಬೇಕು. ಆಮೇನ್, ಹಲ್ಲೆಲೂಯಾ. ಯಾವ ಗುಣಗಳು ಅಂದ್ರೆ, ಸಾತ್ವಿಕನು ನಾನು, ದೀನ ಮನಸ್ಸು ಉಳ್ಳವನಂತ ದೇವರು ನಮ್ಮಲ್ಲಿ ಏನಿರಬೇಕು? ಸಾತ್ವಿಕವು ದೀನ ಮನಸ್ಸು ಕುಟುಂಬಗಳಲ್ಲಿ ಗಂಡಂದರಂದ್ರೆ ಹೆಂಡತಿರಂದ್ರೆ ಕುಟುಂಬಗಳಲ್ಲಿ ಇರಬೇಕು. ಇವೆರಡು ಇದ್ದರೆ ಸೈತಾನಿನ ನಿಮ್ಮ ಸಮೀಪಕ್ಕೆ ಬಾರನು. ದೇವರಿಗೆ ಸ್ತೋತ್ರವಾಗಲಿ.
ದೇವಭಕ್ತಿಯರಿಗೆ
ದೇವ ಭಕ್ತಿಯರಿಗೆ ಯೋಗ್ಯವಾದ
ಯೋಗ್ಯವಾದ ನಡತೆಯುಳ್ಳವರು,
ಯೋಗ್ಯವಾದ ನಡತೆಯುಳ್ಳವರು, ಸದ್ಬೋಧನೆ ಹೇಳುವವರು ಆಗಿರಬೇಕೆಂದು ಬೋಧಿಸು.
ಸದ್ಬೋಧನೆ ಹೇಳುವವರು ಆಗಿರಬೇಕೆಂದು ಬೋಧಿಸು. ಇದಲ್ಲದೆ ಅವರು ಪ್ರಾಯದ ಸ್ತ್ರೀಯರಿಗೆ
ಇದಲ್ಲದೆ ಅವರು ಪ್ರಾಯದ ಸ್ತ್ರೀಯರಿಗೆ ನಿಮ್ಮ ಮೂಲಕ ದೇವರ ವಾಕ್ಯಕ್ಕೆ
ನಿಮ್ಮ ಮೂಲಕ ದೇವರ ವಾಕ್ಯಕ್ಕೆ ದೂಷಣೆಯಾಗದಂತೆ
ದೂಷಣವಾಗದಂತೆ ನೀವು ಗಂಡಂದಿರನ್ನು ಮಕ್ಕಳನ್ನು ಏನಿರ್ಬೇಕಮ್ಮ?
ನೀವು ಗಂಡಂದಿರನ್ನು ಮಕ್ಕಳನ್ನು ಪ್ರೀತಿಸುವವರು ಪ್ರೀತಿಸುವವರು.
ಗಂಡಂದಿರನ್ನು ಮಕ್ಕಳನ್ನು ಪ್ರೀತಿಸುವವರು,
ಮಕ್ಕಳನ್ನು ಪ್ರೀತಿಸುವವರು, ದಮೆಯುಳ್ಳವರು,
ದಮಯುಳ್ಳವರು, ಪತಿವ್ರತೆಯರು, ಮನೆಯಲ್ಲೇ ಕೆಲಸ ಮಾಡುವವರು,
ಪತಿವ್ರತೆಯರು, ಮನೆಯಲ್ಲೇ ಕೆಲಸ ಮಾಡುವವರು, ಸುಶೀಲೆಯರು, ನಿಮ್ಮ ಗಂಡಂದಿರಿಗೆ ಅಧೀನರು ಆಗಿರಬೇಕೆಂದು
ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಬೇಕೆಂದು
ಬುದ್ಧಿ ಕಲಿಸುವ ಹಾಗೆ ಬೋಧಿಸು.
ಬುದ್ಧಿ ಕಲಿಸುವಾಗೆ ಬೋಧಿಸಬೇಕಂತ ನಾವು ಹೆಂಗಿರ್ಬೇಕಮ್ಮ? ಬುದ್ಧಿ ಕಲಿಸಬೇಕಂತೆ. ಆಮೇಲೆ ಹಲ್ಲೆಲೂಯಾ. ಕೆಲವರು ಅನ್ಬೋದು, ಏನ್ರಿ ಇದೇನ್ರಿ ಇದು ಉಪವಾಸ ಪ್ರಾರ್ಥನೆ, ಇಂಥ ಬೋಧನೆ ಮಾಡ್ತೀರಂತೀರಿ. ಕ್ರೈಸ್ತವರಾದ ನಮಗೆ ಈ ಬೋಧನೆ ನಮಗೆ ಬೇಕು. ತೆಲುಗಿನಲ್ಲಿ ಓದೋಣ, ತೆಲುಗಿನಲ್ಲಿ ಕೂಡ ಓದೋಣ ಅಮ್ಮ, ತೆಲುಗಿನಲ್ಲಿ ಓದೋಣ. ತೆಲುಗಿನಲ್ಲಿ ನೋಡ್ರಿ,
నీవు
ತೀತು 2:2-3.
ಟೇಬಲ್ మీద ముందా.
ನೀವು
హితబోధకు అనుకూలమైన సంగతులను బోధించుము.
ಹಿತ ಬೋಧ అనుకూలమైన సంగతులను బోధించుము.
ఏలయనగా వృద్ధులు మితానుభవము గలవారును
ఏలయనగా వృద్ధులు వృద్ధులు
మితానుభవము గలవారును
హితాన బోధము గలవారును మాన్యులను స్వబుద్ధి గలవారును విశ్వాస ప్రేమ
మాన్యులను స్వబుద్ధి గలవారును విశ్వాస ప్రేమ సహనముల యందును లోపము లేని వారినై
సహనము ఎందును లోపము లేని వారై ఉండవలెననియు.
ఉండవలెననియు అలాగుననే వృద్ధులు వృద్ధ స్త్రీలు
అలాగుననే వృద్ధులు వృద్ధ ప్రియులు వృద్ధ స్త్రీలు
కొండెకత్తెలను మిగుల మద్యపానాసక్తులైన పానాసక్తులైన.
మిగుల మధ్య పని ఆసక్తులైన ఉండక ప్రవర్తన యందు భయభక్తులు గలవారై ఉండవలెననియు దేవుని వాక్యము దూషింపబడకున్నట్లు యవన స్త్రీలు తన భర్తలకు లోబడి ఉండి తన భర్తలను తన శిష్యులను ప్రేమించువారును స్వస్థ బుద్ధి గలవారునై పవిత్రులను పవిత్రులను ఇంట ఉండి పని చేసుకుని వారును మంచి వారునై ఉండవలెనని బుద్ధి చెప్పుచు మంచి ఉపదేశము చేయువారునై ఉండవలెననియు బోధించమన్నాడు అపోస్తలుడైన పౌలు.
ప్రవర్తనయందు భయభక్తులు గలవారై ఉండవలెననియు దేవుని వాక్యము దూషింపబడకుండునట్లు యవ్వన స్త్రీలు తన భర్తలకు లోబడి ఉండి తమ భర్తలను శిశువులను ప్రేమించువారును స్వస్థ బుద్ధి గలవారు పవిత్రులను ఇంట ఉండి పని చేసుకుని వారును మంచి వారునై ఉండవలెనని బుద్ధి చెప్పుచు మంచి ఉపదేశము చేయువారునై ఉండవలెననియు బోధించుము.
ఆమేన్, హల్లెలూయా. తిమోతికి చెప్పుచున్నాడు ఈ బోధ. ఎందుకని ఇక్కడ సంఘానికి బోధించు, నడవలసిన మార్గంలో చెప్పు, యవన స్త్రీలకు బుద్ధి చెప్పు, వృద్ధి స్త్రీలకు ఏం చెప్పు నువ్వు? వృద్ధ స్త్రీలను ఏం ನಾವು అమ్మా
వృద్ధ స్త్రీలు కొండెకత్తులను
వృద్ధ స్త్రీలను కొండే కత్తులంట.
కొండెకత్తులు.
వృద్ధ స్త్రీలు కూడా కొండే కత్తులు ఉంటారంట. కొండెమ్మలు చెప్పే ఇటువంటి వారు సంఘంలో మరి దేవునికి యోగ్యులు కాదు పిల్లలు. కొండగత్తులను మనం ఏం చేయాలి? మనము అరికట్టి దేవుని వాక్యం వాళ్ళకి బోధించాలి. కొండె కత్తులు అంటే ఏంటి?
నలుగురు ఉన్న కాడ ఏం చెప్పుకుంటారండి అమ్మా? దేవుని మాట చెప్పుకుంటారా? చెప్పండి. మంచోళ్ళు మీరు, మీరు అలా ఉండరు. దేవుని స్తోత్రం. అడిగి కెత్తులు కూర్చుకుని ఎంత బాగా వాక్యం చెప్పుకుంటారు కదమ్మా, సాక్ష్యం చెప్పుకుంటారు. యోహాను ఎలా ఉన్నాడో, మోషే గారు ఎలా జీవించాడో అన్ని కూడా వాక్యాలు చెప్పుకుంటారు మీరు. దేవుని స్తోత్రం చెప్పండి. హల్లెలూయా. ఇటువంటి స్త్రీలు పరలోకంలో ఉంటారు పిల్లరా. మీరెవరు? దేవుని ఎన్నుకున్న బిడ్డలు. హల్లెలూయా. కొండెములను మీరు విడిచిపెట్టాలి. కొండాలాడే వారు కూడా నోరు తీసేసే పాపాలను దేవుడు విడిచిపెట్టమన్నాడు. కొండెలములు, దేవునికి స్తోత్రం. ಏನಮ್ಮ కొండెಗಳನ್ನು ಏನಮ್ಮ ఏమంటారు? కండలోని కండలు ఏమంటారండి ఈ మాటలు? ఆ ಮನೆಗೆ ಹೋಗಿ ಟೀ ಕುಡಿತಾರೆ, ಈ ಮನೆಗೆ ಹೋಗಿ ತಿಂಡಿ ತಿಂತಾರೆ, ಆ ಮನೆಗೆ ಹೋಗಿ ತಿಂಡಿ ತಿಂತಾರೆ, ಆ ಮನೆಗೆ ಹೋಗಿ ಯಾಕೆ ನಾಲ್ಕು ಮಾತುಗಳು ಅವರಿಗೆ ಹೇಳಿ ಅವರನ್ನು ಅವರ ಕಡೆಗೆ ತಿರುಗಿಸಿಕೊಂಡು, ಎಂತ ಕೆಲಸ ಮಾಡಿದೆಯಮ್ಮ ನೀನು, ಗೊತ್ತಿಲ್ಲ ನಿನಗೆ, ಅಲ್ಲಯ್ಯ ನೀನ್ ನಂಬಿಟ್ಟಿದೀಯಮ್ಮ, ನಿನ್ ಬಗ್ಗೆ ಭಾರಿ ನೋಡ್ರಿ. ಈ ಕೊಂಡಾలు విడిచిపెట్టాలి. ఇవే కొండలు. ఏంటండి? కొండె కత్తిలు, జగడాలు పుట్టించేవారు వీళ్ళు. దేవుడు అంటున్నాడు, అటువంటి వారిని దేవుడు ఏం చేస్తానన్నాడు? నాలుకలను కోసేస్తానన్నాడు దేవుడు. అంతవరను నాలుగయ్యను నాలుగయ్యను ಇಲ್ಲೇ ಇದ್ರಿ, ಇಲ್ಲೇ ಇದ್ರಿ. ನಾలుగులను ಸುಳ್ಳಿಡುವ ಬಾಯಿಗಳು ಏನ್ ಮಾಡ್ತಾನೆ ದೇವರು? ನಾಲಿಗೆಗಳನ್ನು ಕೊಯ್ತಾನೆ. ಅದರಿಂದ ಪ್ರಿಯರೇ, ನಮ್ಮ ಕುಟುಂಬಗಳನ್ನು ಪ್ರೀತಿಸೋಣ. ಏನ್ ಮಾಡ್ಬೇಕಪ್ಪ? ಹೆಂಡತಿಯರು ಗಂಡರನ್ನು ಪ್ರೀತಿಸೋಣ. ಗಂಡರು ಏನ್ ಮಾಡ್ಬೇಕು? ಹೆಂಡತಿಯರನ್ನು ಪ್ರೀತಿಸಬೇಕು. ವಾಕ್ಯಗಳ ಆಜ್ಞೆಗಳನ್ನು ಕೈಗೊಂಡು ನಡೆಯುವಾಗ ನಿಮ್ಮ ಬಾಳು, ನಿಮ್ಮ ಬಾಳು ಬಂಗಾರ ಪ್ರಿಯರೇ. ದೇವರಿಗೆ ಸ್ತೋತ್ರವಾಗಲಿ. ಎಲ್ಲ ವಾಕ್ಯಕ್ಕೆ ವಿರೋಧವಾಗಿ ನೀವು ನಡೆಯುವಾಗ ದೇವರ ಆಶೀರ್ವಾದವನ್ನು ನೀವು ಕಳೆದುಕೊಳ್ತಾರೆ ಪ್ರಿಯರೇ. ದೇವರು ಎಲ್ಲೂ ಇಲ್ಲ, ದೇವರು ನಿಮ್ಮ ಮಧ್ಯದಲ್ಲಿದ್ದಾನೆ. ಹಲ್ಲೆಲೂಯಾ. ಎಲ್ಲಿದ್ದಾನೆ ನಿಮ್ಮ ದೇವರು? ನಿಮ್ಮ ಒಳಗಿದ್ದಾನೆ, ನಿಮ್ಮ ಮಧ್ಯದಲ್ಲಿದ್ದಾನೆ, ನಿಮ್ಮ ಮನೆಗಿದ್ದಾನೆ. ಹೊರಗೋಗಲು ಶುಭ, ಬರುವಾಗಲೂ ಶುಭ ಉಂಟು ಮಾಡ್ಬೇಕಂದ್ರೆ ನೀನು ದೇವರಿಗೆ ಒಳಗಾಗಬೇಕು. ದೇವರ ವಾಕ್ಯಕ್ಕೆ ಏನು ಮಾಡ್ಬೇಕು? ನೀನು ಒಳಗಾಗಬೇಕು ಪ್ರಿಯರೇ. ವಾಕ್ಯವನ್ನು ಪ್ರೀತಿಸು. ವಾಕ್ಯವನ್ನು ನಿನಗೆ ಏನ್ ಮಾಡ್ತದೆ ಅಂದ್ರೆ ಜ್ಞಾನವನ್ನು ಅಲ್ಲಲ್ಲಿ ಕೊಡುವಂತದ್ದಾಗಿದೆ. ಅಲ್ಲೆಲೂಯಾ. ನಾನಾದ್ರೂ ನೀನಾದ್ರೂ ಅಷ್ಟೇ ಪ್ರಿಯರೇ, ನಾವೊಬ್ಬನೇ ದೇವ್ರ ಅಂತಲ್ಲ, ನಾವು ಕೂಡ ವಾಕ್ಯಕ್ಕೆ ನಾವು ಅನುಗುಣವಾಗಿ ನಡೆಯಬೇಕು. ದೇವರಿಗೆ ಸ್ತೋತ್ರವಾಗಲಿ. ಅಲ್ಲೆಲೂಯಾ. ಅದರಿಂದ ಪ್ರಿಯರೇ, ವಾಕ್ಯಕ್ಕೆ ನಾವು ವಿಧೇಯರಾಗಣ. ನಿಮ್ಮ ಹೆಂಡತಿಯರನ್ನು ಪ್ರೀತಿಸಿರಿ. ತಾಯಂದರೆ ನಿಮ್ಮ ಗಂಡಂದರಿಗೆ ಆಧೀನ. ನಿಮ್ಮ ಮನೆಯಲ್ಲಿರುವ ಮಕ್ಕಳನ್ನು ಕೂಡ ನೀವು ಏನ್ ಮಾಡ್ಬೇಕಪ್ಪ? ಕೆಲವರು ಮಕ್ಕಳು ಕೆಲವರು ಅಲಕ್ಷ್ಯ ಮಾಡ್ತಾರೆ. ಏನ್ ಮಾಡ್ತಾರಮ್ಮ? ಬಾಯಿ ಬಂದಂಗ ಅವನು ಬೈತಾರೆ. ನಾನು ಹುಟ್ಟ ಇಲ್ಲ, ನಾನು ಹೆಂಗ್ ಹುಟ್ಟಿದೀಯೋ ನೀನು, ನೀನು ಹಾಳಾಗೋಗ್ಲಿ, ಏನೇನೋ ಕೆಟ್ಟ ಕೆಟ್ಟ ಮಾತಾಡ, ಹಂಗ್ ಮಾತಾಡ್ಬಾರ್ದು ತಾಯಿ ಅಂದ್ರೆ. ದೇವರಿಗೆ ಸ್ತೋತ್ರವಾಗಲಿ. ಒಂದು ತಾಯಿ, ಇಬ್ಬರು ಮಕ್ಳಿದ್ದಾರೆ ಅವರಿಗೆ, ಬೆಂಗಳೂರಾಗ ಇದ್ದಾರೆ ಅವರು. ಪ್ರಿಯರೇ, ಆ ತಾಯಿ ಅಲಕ್ಷ್ಯದಿಂದ ಆ ಹುಡುಗನೊಂದು ಬಕೆಟ್ ಅಲ್ಲಿ ನೀರು ತುಂಬಿದೆ, ಆ ನೀರ ಹತ್ರ ಆಡ್ತಾ ಇದ್ದಾನೆ. ಅಷ್ಟು ಬುದ್ಧಿಲ್ಲ ನಮಗೆ, ಅಲ್ಲೇ ಬಿಟ್ಬಿಟ್ಲು. ಆ ಮಗನು ಆ ಬಕೆಟಿಗೆ ಬಿದ್ದು ಪ್ರಾಣನೇ ಕಳ್ಕೊಂಡು ಪ್ರಿಯರೇ. ನೋಡು ಪ್ರಿಯರೇ, ಎಂತ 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 ತಾಯಿ ಅಂದ್ರೆ ಇರ್ತಾರ ಲೋಕದಲ್ಲಿ? ಇರೋದಿಲ್ಲ. ತಪ್ಪ್ಯಾರ್ದು ಹೇಳು ಪ್ರಿಯರೇ? ತಾಯಿ ಯಾವತ್ತು ಕೂಡ ಮಕ್ಕಳನ್ನು ಏನ್ ಮಾಡ್ಬೇಕು ಅಮ್ಮ? ಪ್ರೀತಿಸಬೇಕು, ನಿರ್ಲಕ್ಷ್ಯ ಮಾಡಬಾರದು. ಅಲ್ಲಲೂಯ್ಯ. ಎಷ್ಟೋ ಜನರ ಮಕ್ಕಳು ಒಂದು ಮನೆಯಲ್ಲಿ, ಒಂದು ಅರಸನ ಕಾಲದಲ್ಲಿ, ಸೊಲೊಮೋನ ಅರಸನಿದ್ದಾರಲ್ಲ, ಆ ಕಾಲದಲ್ಲಿ ಇಬ್ಬರು ಸಲುಂದರು అంటే ఏమంటారు ಪ್ರೇಮ ಈ ವಿಚಾರ ಏమంటారు? ವೇಷಗಳು ಒಂದು ಅರಮನೆಯಲ್ಲಿ, ಒಂದು ಮನೆಯಲ್ಲಿ ವಾಸಿಸ್ತಿದ್ರು ಇಬ್ರು. ಇಬ್ರು ಕೂಡ, ಅವರಿಗೆ ಗಂಡ ಇಲ್ಲ, ಈ ಅಮ್ಮನಿಗೆ ಕೂಡ ಗಂಡ ಇಲ್ಲ. ಇಲ್ಲದಾಗ ಪ್ರಿಯರೇ, ಅಮ್ಮ ವಾಕ್ಯವನ್ನು ಕೇಳ್ರಿ, ಅರ್ಥ ಆಕತ್ತಿಲ್ಲ ನಮ್ಮ ಮಾತು, ಅರ್ಥ ಆಕತ್ತ? ದೇವರಿಗೆ ಸ್ತೋತ್ರ. ಇಬ್ಬರು ಕೂಡ ಒಂದೇ ಮನೆಯಲ್ಲಿ, ಯಾಕಂದ್ರೆ ಕುಡುಕರು ಕುಡುಕರು ಜಾತ ಆಗ್ಬಿಡ್ತಾರೆ. ಹೌದ್ರ? ಬಿಡಿಸಿದರೆ ಬಿಡಿಸಿದ್ರೆ ಮಾಡ್ಕೋತಾ ಅಲ್ಲಿಗೆ ಹೋಗಿ
ಬೀಡಿ ಸೇರ್ತಾರೆ.
ಅನ್ನೋದು ಬಿಡಿರಲ್ಲ. ಏನಂತ ನಾವು ಅಂದ್ರೆ ಬಿಡಿಲ್ಲ, ಪಿಟ್ಟಿ ಪಿಟ್ಟಿ ಮಾಡ್ಕೊಳ್ಳೋಣ.
ಬೀಡಿ ಕೊಡಪ್ಪ ಅಂತಾರೆ.
ಏನಂತಾರೆ ಅವರು? ಎಲ್ಲರೂ ಪಿಟ್ಟಿ ಪಿಟ್ಟಿ ಗುಡಿಸೋ ಬಂದು ಬರಲ್ಲ ಪಿಟ್ಟಿ. ದೇವಿ ಸ್ತೋತ್ರವಾಗಿರಲಿ. ಅಲ್ಲಲೂಯ್ಯ. ಆ ಇಬ್ಬರು ಒಂದೇ ಮನೆಯಲ್ಲಿ ವಾಸ ಮಾಡ್ತಿರುವಾಗ ಒಂದು ಅಜ್ಞಾನಿ ಇದೆ, ಒಬ್ಬರು ಜ್ಞಾನಿ ಇದ್ದಾರೆ, ಒಬ್ಬಳು ಅಜ್ಞಾನಿಯಾಗಿದ್ದಾಳೆ. ನಿದ್ದೆ ಮಾಡ್ತಿರುವಾಗ ಉಲ್ಡಾಡಿ ಉಲ್ಡಾಡಿ ಮಗನ ಮೇಲೆ
ಬಿದ್ದು ಬಿಡ್ತಾರೆ.
ಏನಪ್ಪ, ಮಗನ ಮೇಲೆ ಬಿದ್ರು ಕೂಡ ಎಚ್ಚರವಿಲ್ಲ ನಮಗೆ.
ಮಗನ ಮೇಲೆ ಬಿದ್ದೋದು.
ಅಂತ ತಾಯಿ ಅಂದ್ರೆ ಇದ್ರ ಲೋಕದಲ್ಲಿ ಪ್ರಿಯ ದೇವಿ ಸ್ತೋತ್ರವಾಗಲಿ. ಮಗ್ಗಲಲ್ಲಿ ಮಗನದಾನೆ ಪ್ರೀತಿಯಿಂದ ಯಾರೇನ್ ಮಾಡ್ತಾರೆ? ಒಂದೇ ಮಗ್ಗಲಲ್ಲಿ ಮಗನನ್ನು 24 ಗಂಟೆ ಹ್ಞೂ ಅಂದ್ರೆ ಸಾಕು, ಓ ಜೋ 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 ಅಂತಾರೆ.
ಮಗನ್ ಮಲಗ್ತಾರೆ.
ಈ ಅಮ್ಮ ಜೋ ಇಲ್ಲ ಬಾವಿಲ್ಲ, ಸುಮ್ಮನೆ ನಿದ್ದೆ ಹೊಡಿತಿದ್ದಾಳೆ. ಏನ್ ಮಾಡ್ದಮ್ಮ? ನಿದ್ದೆ ಹೊಡಿತಿರುವ ಪಕ್ಕ ಮಗ್ಗಲಲ್ಲಿ ಮಗು ಅದನ್ನು ಗೊತ್ತಿಲ್ವಾ? 9 ತಿಂಗಳು ಹೊತ್ತುಕೊಂಡು ಅಮ್ಮ ಕಷ್ಟಪಟ್ಟು ಮಗ್ಗಲಲ್ಲಿ ಇದ್ದಂತ ಮಗನ ಏನ್ ಮಾಡ್ಬಿಟ್ಟು ಆ ಮಗನು ಸತ್ತೋಗ್ಬಿಟ್ಟ. ಏನ್ ಮಾಡಮ್ಮ? ಆ ಮಗನು ಸತ್ತೋದ. ಈ ಅಮ್ಮ ಮಹಾ ಜ್ಞಾನಿ, ಲೋಕದ ಜ್ಞಾನ ಬಹಳ ಐತೆ ಅವರಿಗೆ. ಎಂತ ಜ್ಞಾನ? ದೇವರಲ್ಲಿ ಜ್ಞಾನ ಇಲ್ಲ ಕೆಲವರಿಗೆ, ಲೋಕದಲ್ಲಿ ಬಹಳ ಜ್ಞಾನ ಇರ್ತದೆ ಕೆಲವರಿಗೆ.
ಮಕ್ಕಳಿಗೆ ಸಾಕ ಜ್ಞಾನ ಇಲ್ಲ.
ಅಮ್ಮ ಇಲ್ಲ. ಅಲ್ಲಯ್ಯ, ಅವಾಗ ಈ ಜ್ಞಾನಿಯಾದ ಮಗನನ್ನು ಕರ್ಕೊಂಡೋಗಿ ಅವನ ಮಗ್ಗಲಲ್ಲಿ ಮಲಗಿಸಿಕೊಂಡು ಸತ್ತು ಹೋದ ಈ ಮಗನನ್ನು ತಂದು ಈ ತಾಯಿ ಮಗ್ಗಲಲ್ಲಿ ಮಲಗಿಸಿದಳು. ಅರ್ಥ ಅದೇ ಇಲ್ಲ ನಿಮಗೆ? ಅಮ್ಮ ಸಪ್ಪಂಡ ಅರ್ಥమైందా? ಅರ್ಧ ರಾತ್ರಿಗೆ ಇವನಿಗೆ ಎಚ್ಚರವಾಯಿತು. ಅಯ್ಯಯ್ಯೋ ಮಗು, ಅಲ್ಲೋ ಅಪ್ಪ, ಪಾಪು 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 ಇಲ್ಲದೇನು, ಪಾಪು ಪಾಪು ಇಲ್ಲದೇನ್ರಿ, ಸತ್ತೋಗ್ಬಿಟ್ಟ. ಕಡೆಗಡೆ ಏನ್ ಮಾಡ್ತ ಗೊತ್ತಾ? ಈ ಸತ್ತೋದ ಮಗುನನ್ನು ಕರ್ಕೊಂಡೋಗಿ ಏನ್ ಮಾಡಿದಳು? ಆ ಅಮ್ಮ ಮಗಂತ ಅಂದುಕೊಂಡು ಈ ಮಗ ಓ ನನ್ನ ಪಾಪು ಲೋಲಾಲಿ ಅಂತದ. ದೇವರಿಗೆ ಸ್ತೋತ್ರವಾಗಿ. ಏನು ಅಂತದಮ್ಮ ಸುವಾರ್ತಮ್ಮ? ನಟನೆ ನಟನೆ ಮಾಡಬಾರ್ದು, ನಾಟಕ ಬಿಡಬೇಕು. ಏನ್ ಮಾಡ್ಬೇಕು? ನಾಟಕ ಎಲ್ಲ. ಅವಾಗ ಇಬ್ರು ಬಿಲ್ಲಾಗಿ ಎದ್ದಾಡಿದ್ರು. ಎದ್ದಾಡು, ಏ ಬದುಕಿದ್ದ ನನ್ನ ಮಾತಾಡ್ತದಿ ಅಮ್ಮ. ಏ ಅಲ್ಲ ಸತ್ತಿದ್ದೇ చెప్పండి అమ్మా, మీరు అర్థమవుతుంది అన్నమాట. మరి చెప్తే మాట్లాడతలేదు మీరు. అల్లెలుయ్యా అల్లెలుయ్యా గడి చెప్పండి అల్లెలుయ్యా అల్లెలుయ్యా. నేను వాక్యం ముగిస్తాను. దేవుని స్తోత్రం. మన మధ్యలో ఇస్రాయేల్ పాస్టర్ గారు ఉన్నారు. ఆయనది సమయం ఇది. నేను వాడేస్తున్నాను మీకు. దేవుని స్తోత్రం చెప్పండి. హల్లెలూయా. ఇంకొకటి పిల్లలకి నేను రెండు మాటలు. దేవుని స్తోత్రం. ಕೆಲವರು ಸೇವಕರು ಕರ್ಕೊಂಡ್ಬಂದು ಕೆಲವರು ವಾಕ್ಯ ಬೋಧಿಸ್ತಾರೆ. ನಾನು ಒಂದು ಜಾಗಕ್ಕೆ ಹೋಗಿದ್ದೆ, ದೇಶ ಕ್ಯಾಂಪ್ಗೆ ಹೋದಾಗ ಅಲ್ಲಿ ಅನಿಲ್ ಗೌಡ್ರ ಇದ್ದಾರೆ, ಅಲ್ಲಿ ಇನ್ನೊಬ್ರು ಹಾಡು ಹೇಳ್ತಾರಲ್ಲ, ಹಾಡು ಹೇಳ್ತಾರಲ್ರಿ ಈಗ ಎಸ್ ಎನ್ ಮಿನಿಸ್ಟರ್ ಅಲ್ಲಿ ಜಾನ್ವೇಶ್ವರ ಇದ್ದಾರೆ, ಜಾನ್ವೇಶ್ವರು, ಅನಿಲ್ ಗೌಡ್ರು ಇವೆಲ್ಲ ಇದ್ದು, ಮತ್ತೆ ನಿರೀಕ್ಷಣೆಯರಿದ್ರು. ಈ ಜಾನು ಕರೆದ್ರಲ್ಲ ಅವ್ರನ್ನ, ಜಾನ್ ಪಾಲ್, ಇವರೇ ವಾಕ್ಯ ತಗೊಂಡ್ಬಿಟ್ರು. ನನ್ಗೆ ಬಹಳ ಬೇಜಾರೇ ಕೊಡ್ತೀವಿ, ಎಂತ ಮನುಷ್ಯಪ್ಪ ಇವನು, ಅಂತ ದೊಡ್ಡ ಕರ್ಕೊಂಡು ನಾನು ಯಾಕೆ ತೋರ್ಸ್ಕೋಬೇಕಿದೆಲ್ಲ ತೋರ್ಸೋದಲ್ಲಿ ಇದು. ದೇವಿ ಸ್ತೋತ್ರವಾಗಲಿ. ಅವ್ರಿಗೆ ನಾನು ಕಡಿಮೆ ಅಲ್ಲ ಅಂತ ಅವ್ರು ನನ್ಗೆ ಇಷ್ಟ ಇರಲ್ಲ ಅಂತ. ದೇವಿ ಸ್ತೋತ್ರವಾಗಲಿ. ಸಮಯ ಅವರಿಗೆ ಬೇಸ, ನಾವು ಬೇಸಕ್ಕೆ 200-500 ರೂಪಾಯಿ ಕೊಟ್ಟು ಬಿಡ್ತೀವಿ ಒಬ್ಬರನ್ನ, ಅವ್ರು ಕುಂದಿಸ್ತೀವಿ ನಾವು. ಅಲ್ಲಲ್ಲಿಯ ಅವ್ರು ಪುರುಷತ್ ಬಿಡಬಾರ್ದು ನಾವೀಗ. ಅಲ್ಲಲ್ಲಿಯ ಅಲ್ಲೆಲೂಯ್ಯ. ಹೌದ್ರಾ? ದೇವಿ ಸ್ತೋತ್ರವಾಗಲಿ. ಅದರಿಂದ ಪ್ರಿಯರೇ, ಇವಿಬ್ರು ಜಗಳ ಮಾಡ್ತಿದ್ದಾರೆ. ಏನ್ ಮಾಡ್ತಾರಮ್ಮ ಬಸಮ್ಮ? ಜಗಳ ಜಾಸ್ತಿ ಆಯ್ತು ಇಬ್ರಿಗೂ. ಇಬ್ರು ಜಾಸ್ತಿ ಆಗಿ ಜಾಸ್ತಿ ಆಗಿ ಜಾಸ್ತಿ ಆಗಿ ಅರಸನ ಬಳಿ ಕರ್ಕೊಂಡು ಹೋಗ್ಬಿಟ್ರು. ಎಲ್ಲಿ ಹೋದ್ರಮ್ಮ? ಅರಸನ ಯಾರು ಅವತ್ತು? ಸೊಲೊಮೋನನು ಅರಸನಾಗಿ ಹೊಸದಾಗಿ ಸಿಂಹಾಸನ ಮೇಲೆ ಕೂತ್ಕೊಂಡು ಬರ್ತಾರ. ದೇವರಿಗೆ ಸ್ತೋತ್ರ, ಅಲ್ಲೆಲೂಯ್ಯ. ಇವರೆಲ್ಲರೂ ನೋಡ್ತಿದ್ದಾರೆ, ನೋಡೋಣ ಇವತ್ತು ಇಸ್ರಾಯೇಲ್ ರಾಜನಾಗಿ ಕೂತ್ಕೊಂಡನಲ್ಲಪ್ಪ, ನೋಡೋಣ ಇವನ್ ಜ್ಞಾನ ಎಷ್ಟಿದೆ ಅಂತ ಎಲ್ಲರೂ ಕೂಡ ಹಿರಿಯರು ಕಾಯ್ತಿದ್ದಾರೆ. ನೀವಿಬ್ರು ಕಾಯ್ತಿದ್ದಾರೆ ಕೆಲವರು, ಹೌದಮ್ಮ? ಅಲ್ಲೆಲೂಯ್ಯ. ನೀವು ಕಾಯ್ತಿದ್ದಾರೆ ನಮ್ಗೆ. ದೇವರಿಗೆ ಸ್ತೋತ್ರವಾಗಲಿ. ನಾವೆಲ್ಲ ಮಾತಾಡುವುದು ದೇವರೇ ನಿಮ್ಮೊಟ್ಟಿಗೆ ಮಾತಾಡುತ್ತಾರೆ. ಮನುಷ್ಯನು ರೊಟ್ಟಿಯಿಂದ ಮಾತ್ರವಲ್ಲ. ಲಕ್ಷ್ಮಿ ಮಾತಾಡಮ್ಮ. ದೇವರ ಜಗಳ ಜಾಸ್ತಿ ಆಯ್ತು. ರಾಜರ ಹತ್ರ ಕರ್ಕೊಂಡು ಹೋದ್ರು. ಅಲ್ಲಿ ಕೂಡ ಇಬ್ರು ಜಗಳ ಮಾಡ್ತಿರ್ತಾರೆ. ಅವಾಗ ರಾಜ ಅಂದ್ರು, ಹಲೋ ಟಿಂಗ್ ಟಿಂಗ್ ಅಂತದಲ್ರಿ, ಬೆಲ್ಲ ಹಾಕಿದ್ರೆ ಬೆಲ್ಲ ಹೊಡಿದ್ರು. ಕಾಯಿ ಬೆಲ್ಲ ಧರಿಸ್ತಾ ಹತ್ರ ಏನೇನೋ ಮಾತಾಡ್ತಿದ್ವಿ. ಗಡಗಡ ಬಂದ್ಬಿಟ್ರು. ಯಾರು? ಸೇವಕರು. ನೋಡಪ್ಪ, ಈ ಬದುಕಿದ್ದ ಈ ಮಗುನನ್ನು ಎರಡು ತುಂಡು ಮಾಡು. ಏನಂದ್ರೆ ಅವರು ಎರಡು ತುಂಡು ಮಾಡಿ ಅರ್ಧ ಅವಳಿಗೆ.
ಅವಳಿಗೆ ಅರ್ಧ ಇವಳಿಗೆ.
ಅವಾಗ ಬದುಕಿದ್ದ ಸ್ತ್ರೀಗಳ ಆ ತಾಯಿ ಹೇಳ್ತಿದ್ದಾರೆ,
ಮಗನ ತಾಯಿ ಹೇಳ್ತಾಳೆ,
ಅಲ್ಲೆಲೂಯ್ಯ, ಅಲ್ಲೆಲೂಯ್ಯ. ಏನಂದ್ರು ಆ ತಾಯಿ ಅಂತದ, ಅಯ್ಯೋ ನನ್ನ ರಾಜನೇ ಬೇಡಪ್ಪ, ಬದುಕಿದ ಈ ಮಗುನನ್ನು ಅವಳಿಗೆ ಕೊಟ್ಟು ಬಿಡು.
ಬದುಕಿದ್ದ ಬೇಡಪ್ಪ,
ಏನಂದಮ್ಮ?
ಸಾಯಿಸಬೇಡ, ಅವನಿಗೆ ಅವಳಿಗೆ ಕೊಡು
ಸಾಯಿಸಬೇಡಪ್ಪ, ಅವಳಿಗೇ ಕೊಡು ಎಂದು ಹೇಳಿದಳು.
ಎಂದು ಹೇಳಿದರು.
ಅವಾಗ ರಾಜನ್ ಗೊತ್ತಾಯಿತು ನಿಜವಾದ ತಾಯಿ ಯಾರು. ಅಲ್ಲಲ್ಲಿಯ ಇವಳೆಂತದಲ್ಲಿ ರಾಜನೇ ಕಡಿದು ಹಾಕಿಬಿಡು, ಅವಳಿಗೆ ಅರ್ಧ ಕೊಡು.
ನನಗೆ ಅರ್ಧ ಕೊಡು.
ನೋಡಿ ಪ್ರಿಯರೇ, ಇಬ್ಬರಲ್ಲಿ ಯಾರು ಹೆಚ್ಚಿಸ್ತ?
ಹೆಚ್ಚಿನ
ಜ್ಞಾನಿ ಯಾರು, ಅಜ್ಞಾನಿ ಯಾರು? ಮನೆಯನ್ನು ಹಾಳು ಮಾಡ್ಕೊಂತ ಅಜ್ಞಾನಿಗಳು. ದೇವರಿಗೆ ಸ್ತೋತ್ರವಾಗಲಿ. ನಾನು ಉದ್ಧಾರ ಆಗಬಾರದು, ಅವಳು ಉದ್ಧಾರ ಆಗಬಾರದು. ನನ್ನ ಮಗನ ಸತ್ತು ಹೋಗ್ಬಿಟ್ಟಿದ್ದಾನೆ, ಇವಳ ಮಗಳು ಕೂಡ ಸತ್ತು ಹೋಗ್ಲಿ. ಎಷ್ಟು ಹೊಟ್ಟೆ ಕಿಚ್ಚು ಪ್ರಿಯರೇ. ಹೆಣ್ಣು ಮಕ್ಳು ಅಂತಿರಲ್ಲ, ಹೆಣ್ಣು ಮಕ್ಕಳನ್ನು ಕೂಡ ಬಹಳ ಹೇಳಿ ಪ್ರಿಯರೇ, ನೀವೆಲ್ಲ ಒಳ್ಳೆಯವರು ಪ್ರಿಯರೇ, ನೀವಲ್ಲ. ಮತ್ತೆ ಹೆಣ್ಣು ಮಕ್ಳು ಅಂತಾರಲ್ರಿ ನಮ್ಮೆಲ್ಲ, ನೀವಲ್ಲ. ಅಲ್ಲ. ಅದರಿಂದ ಪ್ರಿಯರೇ, ರಾಜನು ಗೊತ್ತಾಯಿತು ಅವರ ದೇವರಿಂದ ಜ್ಞಾನವನ್ನು ಪಡ್ಕೊಂಡು ಬಂದಂತ ರಾಜನು. ಅಲ್ಲೆಲೂಯ್ಯ. ನಾವು ಕೂಡ ಇಲ್ಲಿ ಸುಮ್ಮನೆ ಬಂದಿಲ್ಲ, ದೇವರ ನಮ್ಮನ್ನು ಕರೆದಿದ್ದಾರೆ. ಏನ್ ಮಾಡಿದ್ರಮ್ಮ? ನಾನು ಬಹಳ ದಿವಸ ಒಬ್ಬರ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿಲ್ಲ. ಮಾಡಿದ್ದೀನಮ್ಮ?
ಇಲ್ಲ.
ದೇವರು ನಮ್ಮನ್ನು ಸೇವೆಗೆ ಕರೆದಿದ್ದಾರೆ. ದೇವರ ಸ್ತೋತ್ರವಾಗಿರಲಿ. ನಾನು ಸುಮ್ಮನೆ ಸುಮ್ಮನೆ ಹೇಳಲ್ಲ, ವಾಕ್ಯ ಬಂದ ನಮ್ಗೆ ಯಾವತ್ತು ಜ್ಞಾನವಿಲ್ಲ, ವಾಕ್ಯ ನನಗೆ ಗೊತ್ತೇ ಇಲ್ಲ. ಅವ್ರು ದೊಡ್ಡವರಿದ್ರು, ಪ್ರಸಂಗ ಮಾಡ್ತಿದ್ರು, ಒಂದು ಕೂಡ ನನ್ನ ಮನಸ್ಸಿಗೆ ನಾವೇನು ಪಾಸ್ಟ್ ಆಗ್ತೀವಿ, ಇದೆಲ್ಲ ನಮ್ಗೆ ಬೇಕಾಗಿತ್ತ, ಸುಮ್ಮನೆ ಲೋಕದಲ್ಲಿದ್ದೀವಿ. ಅಂದ್ರೆ ದೇವರೊಂದು ದಿನ ನನ್ನನ್ನು ಕರೆದ್ರು, ಸೇವೆ ಬೇಡ ಅಂತ. ನಾನು ಎಲ್ಲಿಗೂ ಗುಲ್ಬರ್ಗ ಹೋಗಿ 12 ಎಕರೆ ಜಮೀನು ತಗೊಂಡೆ. ಅನ್ನೂ ಕೂಡ ದೇವರು ನನ್ನನ್ನು ಕೈ ಹಿಡಿದು ಎಲ್ಲ ಕಡೆಗೆ ಹೊಡೆದು ನನ್ನನ್ನು ಇಲ್ಲಿ ತಂದು ನಿಲ್ಲಿಸಿದ್ದಾರೆ. ಆಮೇಲೆ ಹಲ್ಲೆಲೂಯಾ. ಅದರಿಂದ ಪ್ರಿಯರೇ, ದೇವರ ವಾಕ್ಯವು ಏನಂತಿದೆ ಅಂದ್ರೆ ಎಲ್ಲವನ್ನು ದೇವರು ಬಲ್ಲವಾತನು. ದೇವರು ಸೊಲೊಮೋನನಿಗೆ ಏನ್ ಮಾಡಿದ?
ಜ್ಞಾನವನ್ನು.
ಜ್ಞಾನವನ್ನು ಕೇಳಿದ. ನನಗೆ ದೇವರೇ ನನಗೆ ವಿವೇಕವನ್ನು ಕೂಡ ಅಂತ ಕೇಳಿದ್ದ. ಏನಂತ ಕೇಳಿದ? ನಮ್ಮ ಮನಸ್ಸಿನಿಗೆ ವಿವೇಕ ಬೇಕು. ಏನ್ ಬೇಕು ಈ ಮನುಷ್ಯನಿಗೆ ಬದುಕಬೇಕಂದ್ರೆ? ಕೆಲವರು ಆಸ್ತಿ ಬೇಕಂತಾರೆ, ಅಡವು ಬೇಕಂತಾರೆ. ಪ್ರಿಯರೇ, ಇದೆಲ್ಲ ನಿನ್ನ ಉದ್ಧಾರ ಆಗೋದಿಲ್ಲ. ಜ್ಞಾನವಿದ್ರೆ ಸಾಕು. ಜ್ಞಾನವೇ ನಿನ್ನನ್ನು ಏನ್ ಮಾಡ್ತದಂದ್ರೆ ಉದ್ಧಾರ ಮಾಡುವಂತದ್ದಾಗಿದೆ.
ದಾನ.
ಅಲ್ಲೆಲೂಯ್ಯ. ಅದಕ್ಕೆ ನಿನ್ನ ಆಸ್ತಿಯನ್ನು ಮಾರಿ ಜ್ಞಾನವನ್ನು ಸಂಪಾದನೆ ಮಾಡುವಂತ ದೇವರು.
ಸಂಪಾದನೆ ಮಾಡಿ.
ವಿವೇಕ ಬೇಕು. ರಾಜನೇನಿಗೆ ಬೇಕಾಗಿದೆ? ವಿವೇಕ ಅಂದ್ರೆ ಏನು?
ಜ್ಞಾನವು.
ಜ್ಞಾನ ಬೇಕು ಹೇಳಿದನು ಸೊಲೊಮೋನ ಪ್ರಿಯರೇ.
ಕೊಲ್ಲಬೇಡರಿ.
ಅಲ್ಲೆಲೂಯ್ಯ. ಜ್ಞಾನವನ್ನು ಸಂಪಾದಿಸೋಣ, ಜ್ಞಾನಕ್ಕಾಗಿ ನಾವು ಪ್ರಯತ್ನ ಪಡೋಣ. ಜ್ಞಾನವಂತರು ತನ್ನ ಮನೆಯನ್ನು ಕಟ್ಟಿಕೊಳ್ಳುವ. ಅಜ್ಞಾನಿ ಏನ್ ಮಾಡ್ತದಂದ್ರೆ ತನ್ನ ಮನೆಯನ್ನು ಕಿತ್ತು ಏನ್ ಮಾಡ್ತದಂದ್ರೆ, ಮಳೆಗಾಲ ಬಂತಲ್ಲ, ಮಳೆಗಾಲ ಬಂತಲ್ಲ, ಹೊರಗೆ ಹೋದ್ರೆ ಮತ್ತೆ ಮಳೆ ಅಂತ ಕಿತ್ತು ಒಳಗಿರ್ತದಂತ ಪ್ರಿಯರೇ.
ಮನೆ ಕಿತ್ತು ಕಿತ್ತು.
ಮನೆ ಕಿತ್ತು ಕಿತ್ತು. ಅಲ್ಲೆಲೂಯ್ಯ.
ಕಳ ಹಿರಿಯದು ಹಂಗೆ ಒಲೆಗಿಡೋದು.
ಮತ್ತೆ ಹೊರಗೆ ಹೋದ್ರೆ ಕೆಸರಾಕದ ಕೈ ಕಾಲು. ಅಲ್ಲೆಲೂಯ್ಯ. ಈ ಜ್ಞಾನ ಬೇಡ, ನಾವು ಪರಲೋಕ ಜ್ಞಾನವನ್ನು ಪಡ್ಕೊಳ್ಳೋಣ. ವಾಕ್ಯಕ್ಕೆ ವಿಧೇಯರಾಗಿ ನಾವು ನಡ್ಕೊಳ್ಳೋಣ. ವಾಕ್ಯಕ್ಕೆ ನಾನು ಹೋಗಲ್ಲ, ನಾನು ಇವತ್ತು ನನ್ನನ್ನು ಘನಪಡಿಸುವವರು ನಾನು ವಾಕ್ಯವಿದೆ, ವಾಕ್ಯಕ್ಕೆ ಹೋಗೋಣ ಅಂತ ಮಾಡಿದ್ರೆ ಟೈಮ್ ಇಲ್ಲ.
ಘನಪಡಿಸುವೆ.
ನೀವೆಲ್ಲರೂ ಸಾಕ್ಷ್ಯ ಹೇಳ್ತೀರಿ, ಸಾಕ್ಷ್ಯ ಕೊಟ್ಟು ಸಮಯ, ಸಾಕ್ಷ್ಯ ಕೊಟ್ಟು ದೇವರು ನಮ್ಮನ್ನು ಮಯಪಡಿಸೋಣ. ಆಮೇಲೆ ಹಲ್ಲೆಲೂಯಾ. ನನ್ನ ಉಸಿರಿರುವ ದಿನವೆಲ್ಲ ಬಲವಿಲ್ಲದಿರುವಾಗ ನನ್ನನ್ನು ನೀನು ಬಲಪಡಿಸಿದೆ ಯೇಸಯ್ಯ.